ಕಾಲೇಜುಗಳಲ್ಲಿ ಕುರಾನ್ ಓದೋದು ಕಡ್ಡಾಯನ? ಇದು ಸತ್ಯನ? ಕಾಲೇಜುಗಳಲ್ಲಿ ಕುರಾನ್ ಪಠಣ. ನಮಸ್ಕಾರ. ಕೇರಳದ ಒಂದು ವೈದ್ಯಕೀಯ ಕಾಲೇಜು ತನ್ನ ಎಲ್ಲ ಪ್ರಮುಖ ಕಾರ್ಯಕ್ರಮಗಳಿಗೆ ಮೊದಲು ಕುರಾನ್ ಓದೋದನ್ನು ಕಡ್ಡಾಯಗೊಳಿಸಿದೆ ಅನ್ನೋ ಸುದ್ದಿಯೊಂದು ಸಾಮಾಜಿಕ ಮಾಧ್ಯಮದಲ್ಲಿ, ವಿಶೇಷವಾಗಿ ಎಕ್ಸ್ ಪ್ಲಾಟ್ಫಾರ್ಮ್ನಲ್ಲಿ ವೈರಲ್ ಆಗಿದೆ. ಈ ಪೋಸ್ಟ್ಗಳು ಕಾಲೇಜಿನ ಒಂದು ಪತ್ರದ ಚಿತ್ರವನ್ನು ಒಳಗೊಂಡಿದೆ. ಧಾರ್ಮಿಕ ಸಂವಿಧಾನಿಕತೆಯ ಬಗ್ಗೆ ಭಾರತದಲ್ಲಿ ಧರ್ಮ ನಿರಪೇಕ್ಷತೆ ಕುರಿತು ಚರ್ಚೆಗೆ ಕಾರಣ ಆಗಿದೆ. ಈ ಸುದ್ದಿಯಿಂದ ಕೆಲವರು ಈ ನಿರ್ಧಾರ ದೇಶದ ಏಕತೆಗೆ ಧಕ್ಕೆಯನ್ನು ತರುತ್ತೆ ಅಂತ ಆರೋಪ ಮಾಡಿದ್ದಾರೆ. ಇದು ಸಾಮಾಜಿಕ ಮಾಧ್ಯಮಗಳಲ್ಲಿ ತೀವ್ರ ಚರ್ಚೆ ಮತ್ತು ವಿವಾದಕ್ಕೆ ಕಾರಣ ಆಗಿದೆ. ಈ ವೈರಲ್ ಪೋಸ್ಟ್ಗಳು ಜನರನ್ನ ದಾರಿ ತಪ್ಪಿಸುವ ಮೂಲಕ ಧಾರ್ಮಿಕ ಸಾಮರಸ್ಯವನ್ನ ಕದಡುವಂತೆ ಮಾಡಿದೆ. ಎಕ್ಸ್ನಲ್ಲಿ ಕೆಲವು ಬಳಕೆದಾರರು ಈ ಪತ್ರವನ್ನು ಶೇರ್ ಮಾಡಿ ಇದು ಇತ್ತೀಚಿನ ಘಟನೆ ಅಂತ ಭಾವಿಸಿ ಕೇರಳದ ಕಾಲೇಜುಗಳಲ್ಲಿ ಮುಸ್ಲಿಂ ಧಾರ್ಮಿಕ ಚಟುವಟಿಕೆಗಳನ್ನು ಕಡ್ಡಾಯಗೊಳಿಸಲಾಗ್ತಾ ಇದೆ ಅಂತ ತಪ್ಪು ಗ್ರಹಿಕೆಯನ್ನು ಹರಡಿದ್ದಾರೆ. ಈ ಸುದ್ದಿ ವ್ಯಾಪಕ ಆಕ್ರೋಶಕ್ಕೂ ಕೂಡ ಕಾರಣ ಆಗಿದೆ. ಹಲವರು ಕೋಮು ದ್ವೇಷದ ಬರಹಗಳನ್ನು ಹಂಚಿಕೊಳ್ತಾ ಇದ್ದಾರೆ. ಆದರೆ ಸತ್ಯನೇ ಬೇರೆ ಇದೆ. ಸಾಮಾಜಿಕ ಮಾಧ್ಯಮದಲ್ಲಿ ವ್ಯಾಪಕವಾಗಿ ಹಂಚಿಕೊಳ್ಳಾಗ್ತಾ ಇರೋ ವೈರಲ್ ಪೋಸ್ಟ್ ಕುರಿತು ಪರಿಶೀಲನೆಯನ್ನು ನಡೆಸಿದಾಗ, ಫ್ಯಾಕ್ಟ್ ಚೆಕ್ ಮಾಡಿದಾಗ ತಿಳಿದು ಬಂದ ಅಂಶ ಏನಂದರೆ, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅನೇಕ ಸಾಮಾಜಿಕ ಮಾಧ್ಯಮ ಬಳಕೆದಾರರು ಇದೇ ಪೋಸ್ಟನ್ನು ಹಂಚಿಕೊಂಡಿರೋದು ಕಂಡುಬಂದಿದೆ. ಇದು ವೈರಲ್ ಪೋಸ್ಟ್ನಲ್ಲಿರೋ ಸೂಚನಾ ಪತ್ರ ಇತ್ತೀಚಿನದಲ್ಲ. ಈ ಸುತ್ತೋಲೆ ಮತ್ತು ಅದರ ನಂತರದ ಪ್ರತಿಕ್ರಿಯೆಯ ಕುರಿತು ಟೈಮ್ಸ್ ಆಫ್ ಇಂಡಿಯಾ ಮೇ ಒಂದು ಎರಡ್ ಸಾವಿರದ ಹತ್ತೊಂಬತ್ತರಂದು ವಿವರವಾದ ವರದಿಯನ್ನು ಪ್ರಕಟ ಮಾಡಿದೆ. ಇದರಲ್ಲಿ ನೋಟಿಸ್ ಹೊರಡಿಸಿದ ಕೇವಲ ಒಂದು ದಿನದ ನಂತರ ಏಪ್ರಿಲ್ ಹತ್ತೊಂಬತ್ತು ಎರಡ್ ಸಾವಿರದ ಹತ್ತೊಂಬತ್ತರಂದು ನೋಟಿಸನ್ನು ಹಿಂಪಡೆಯಲಾಯಿತು. ವಿವಾದದ ನಂತರ ಅದನ್ನು ಹೊರಡಿಸಿದ ವೈದ್ಯಕೀಯ ಅಧೀಕ್ಷಕರನ್ನ ಅವರ ಹುದ್ದೆಯಿಂದ ತೆಗೆದುಹಾಕಲಾಯಿತು ಅಂತ ವರದಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. ವೈದ್ಯಕೀಯ ಮತ್ತು ಆರೋಗ್ಯ ಸುದ್ದಿ ವೇದಿಕೆಯಾದ ಮೆಡಿಕಲ್ ಡೈಲಾಗ್ಸ್ ಕೂಡ ಆ ಸಮಯದಲ್ಲಿ ನಡೆದ ಘಟನೆಯ ಬಗ್ಗೆ ಲೇಖನದಲ್ಲಿ ಅದೇ ಮಾಹಿತಿಯನ್ನು ವರದಿ ಮಾಡಿದೆ. ಸುತ್ತೋಲೆಗೆ ಸಂಬಂಧಿಸಿದ ಸಮಸ್ಯೆಯನ್ನ ಇತರ ವೆಬ್ಸೈಟ್ಗಳು ಸಹ ವರದಿಯನ್ನು ಮಾಡಿದಾವೆ. ಒಟ್ಟಾರೆಯಾಗಿ ಹೇಳೋದಾದ್ರೆ, ಸಾಮಾಜಿಕ ಮಾಧ್ಯಮದಲ್ಲಿ ಹಂಚಿಕೊಳ್ಳಾಗ್ತಾ ಇರೋ ಈ ರೀತಿ ವೈದ್ಯಕೀಯ ಕಾಲೇಜೊಂದು ಇತ್ತೀಚೆಗೆ ತನ್ನ ಪ್ರಮುಖ ಕಾರ್ಯಕ್ರಮಗಳಿಗೆ ಮುನ್ನ ಕುರಾನ್ ಓದೋದನ್ನ ಕಡ್ಡಾಯಗೊಳಿಸಿದೆ ಅನ್ನೋದು ಸುಳ್ಳು. ವೈರಲ್ ಪೋಸ್ಟ್ ಎರಡ್ ಸಾವಿರದ ಹತ್ತೊಂಬತ್ತರದ್ದು. ಈ ಸೂಚನೆಯನ್ನು ಹೊರಡಿಸಿ ದೊಡ್ಡ ವಿವಾದ ಸೃಷ್ಟಿಯಾಗ್ತಾ ಇದ್ದಂತೆ ಕಾಲೇಜು ಆಡಳಿತ ಮಂಡಳಿ ಸೂಚನೆಯನ್ನ ಮಾರನೇ ದಿನವೇ ಹಿಂದಕ್ಕೆ ತೆಗೆದುಕೊಂಡಿದೆ. ಹೀಗಾಗಿ ವೈರಲ್ ಪೋಸ್ಟನ್ನು ಯಾವುದೇ ಕಾರಣಕ್ಕೂ ಹಂಚಿಕೊಳ್ಬೇಡಿ. ಸುಳ್ಳು ಸುದ್ದಿಯನ್ನ ಹಂಚಿಕೊಳ್ಳೋದು ಕಾನೂನಿನ ಪ್ರಕಾರ ಅಪರಾಧ ಆಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.